ನಮಸ್ಕಾರ, ನನ್ನ ಹೆಸರು ಮೋಹನ್. Chitraloka ಯೂಟ್ಯೂಬ್ ಚಾನಲಲ್ಲಿ ನಾನು ಸಂದರ್ಶನ ಕೊಟ್ಟಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲ ನಮಸ್ಕಾರ.
ಅಲ್ಲ, ಈಗ ಇನ್ನೊಂದು ಹೇಳಿದ್ರಿ, ನಾನು ಬೇರೆ ಲ್ಯಾಂಗ್ವೇಜ್ಗೆ ಹೋಗದೆ ತಪ್ಪು ಮಾಡಿದೆ ಅಂತ.
ನಾನು ಹೋಗಿದ್ರೆ ಚೆನ್ನಾಗಿತ್ತಿತ್ತು ಅನ್ನೋ ಒಂದು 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 ಅನಿಸುತ್ತೆ ಸರ್ ಈಗ. ಯಾಕೆಂದರೆ ಅವಾಗ ಹೋಗಿದ್ರೆ ಓಮ್ ಪಿಕ್ಚರ್ ರಿಲೀಸ್ ಆದಾಗ ತೆಲುಗಲ್ಲಿ ಒಂದು ಎರಡು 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 ಮೂರು ಅವಕಾಶ ಬಂದಿತ್ತು. ನಾನು ಬೇಡಪ್ಪ, ಕನ್ನಡದಾಗೆ ಇರೋಣ, ಕನ್ನಡದಾಗೆ ಮುಂದೆ ಅವ್ರಿಗೇನ ಅಂತ ಒಂದು ಡಿಸೈಡ್ ಮಾಡಿದೆ. ನಾನು ಅಪ್ಪಟ ಕನ್ನಡ ಅಭಿಮಾನಿ. ಆ ಅಭಿಮಾನಕ್ಕೆ ನನಗೆ ಬೆಲೆ ಸಿಕ್ಕಿಲ್ಲ. ಇನ್ನು ನಾನು ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಕಾಣುತ್ತೆ. ಯಾಕೆಂದರೆ ಅಲ್ಲೊಂದು ಕಾಲು ಇಲ್ಲೊಂದು ಕಾಲು ಇಕ್ಕಿದ್ರೆ ಇಲ್ಲಿ ಇಲ್ದಿದ್ರೆ ಅಲ್ಲಿರ್ಬೋದಾಯ್ತು, ಅಲ್ಲಿ ಇಲ್ದಿದ್ರೆ ಇಲ್ಲಿರ್ಬೋದಾಯ್ತು. ಅದು ಏನು ಹೇಳ್ತಾರೆ, ಅಲ್ಲೂ ಕೆಟ್ಟು ಇಲ್ಲೂ ಕೆಟ್ಟು ಹಾಳಾಗೋದು ಅಂತೇಳಿ ಹಂಗಾಗ್ಬಿಟ್ಟಿದ್ದೀವಿ ಅಷ್ಟೇ.
ಯಾರು ಕರೆದಿದ್ರು ಅವಾಗ ಜಾಸ್ತಿ ನಿಮ್ಮನ್ನು?
ಆ, ಪುರಿ ಜಗನ್ನಾಥ ಕರೆದಿದ್ರು ಸರ್. ತೆಲುಗು ಪಿಕ್ಚರ್ ಪುರಿ ಜಗನ್ನಾಥರು ಕರೆದಿದ್ರು. ಅವ್ರು ಇಲ್ಲಿ ಬಂದು ಅಪ್ಪು ಮಾಡಿದಾಗ ಫಸ್ಟ್ ಪಿಕ್ಚರ್ ಅಪ್ಪು ಡೈರೆಕ್ಷನ್ ಮಾಡಿದ್ದು ಪುರಿ ಜಗನ್ನಾಥ್ ಅವರೇ. ಅವರೇ ಕರೆದು ನಮಗೆ ಕೆಲಸ ಕೊಡ್ತೀವಿ ಬಾ ಅಂತ ಹೇಳಿದ್ರು.
ಅದಾದ್ಮೇಲೆ
ಅದೇ ತೆ- ತೆಲುಗು ಈಡಿಯಟ್ ಪಿಕ್ಚರ್ಗೆ ಆ ಕ್ಯಾರೆಕ್ಟರ್ ನನ್ನೇ ಕರೆದಿದ್ರು ಪುರಿ ಜಗನ್ನಾಥ್ ಅವರು. ನಾನು ಹೋಗಿಲ್ಲ, ತಿರ್ಗಿ ಅದೆಲ್ಲ ಬೇರೆಯವ್ರು ಮಾಡಿದ್ರು. ಆ ಮನುಷ್ಯ ಇಲ್ಲ, ಸುತ್ತೋಗ್ಬಿಟ್ಟ ಈಗ. ನಾನು ಅವಾಗ ಇಲ್ಲಿ ಬಿಜಿ ಇದ್ದೆ. ಬಟ್ ಇಲ್ಲ ಸರ್, ನಾನು ಇಲ್ಲಿ ಬಿಜಿ ಇದ್ದೀನಿ ಅಂತ ಹೇಳಿ, ಬಿಜಿ ಇರಲಿಲ್ಲ, ಸುಮ್ಮನೆ ಇದ್ದೆ. ಬಿಜಿ ಇಲ್ಲ, ಬಿಜಿ ಇದ್ದೀನಿ ಸುಮ್ಮನೆ ಅವ್ರ ಹೇಳಿದೆ. ತಮಿಳ್ ಪಿಕ್ಚರ್ ನನಗೆ ಅಂತ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇಲ್ಲ. ತಮಿಳು ನಲ್ಲ ಪೇಸ್, ತಮಿಳ್ ಚೆನ್ನಾಗಿ ಮಾತಾಡ್ತೀನಿ, ತೆಲುಗು ಚೆನ್ನಾಗಿ ಮಾತಾಡ್ತೀನಿ. ಬಟ್ ನನಗೆ ಗಾಡ್ ಫಾದರ್ ಸಿಕ್ಕಿಲ್ಲ ಅಷ್ಟೇ. ಸಿಕ್ಕರೆ ಬಟ್ ತೆಲುಗಲ್ಲಿ ತಮಿಳಲ್ಲಿ ಅವ್ರು ಇನ್ನು ಕೆಲವ್ರು ಹೇಳ್ತಾರೆ ಸರ್, ಹೈದ್ರಾಬಾದ್ನಿಂದ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ. ಏನು ಸರ್ ನೀವು ಹೈದ್ರಾಬಾದಲ್ಲಿದ್ದರೆ ಈ ಫಿಗರ್ನ ಲೈಕ್ ಮಾಡ್ತಾರೆ ಸರ್, ನೀವು ಫುಲ್ ಬಿಜಿ ಇರ್ತಿದ್ರಿ, ತಮಿಳು ಸುಮ್ಮನೆ ಹೈದ್ರಾಬಾದ್ ಬಂದೆಲ್ಲ ರೂಮ್ ಹಾಕೊಂಡು ಸುಮ್ಮನೆ ಆ ಪ್ರೊಡ್ಯೂಸರ್ ಮನೆ ಮುಂದೆ, ಡೈರೆಕ್ಟರ್ ಮನೆ ಮುಂದೆ ಓಡಾಡಿ ಸರ್, ಫುಲ್ ಬಿಜಿ ಆಗ್ತದೆ. ನಿಮ್ಮಂಥ ಫೇಸ್ ಬೇಕು ಸರ್ ಅವ್ರಿಗೆ ಡೈರೆಕ್ಟ್ರಿಗೆ. ತಮಿಳ್ನಾಡು ಒಂದು ನಾಲ್ಕೈದು ಜನ ಅವ್ರು ಹಂಗೆ என்ன இங்கே இருக்கிற வாண்ணே தமிழ்நாடுக்கு இந்த ஃபிகர் தேவையான புது ஃபிகர் தேவையான வாங்கண்ணே நல்ல நல்ல வேஷம் போடுறீங்கண்ணே ಅಂತ ಅವರು ಕರೀತಾರೆ ಸರ್. ಬಟ್ ಏನು ಮಾಡ್ತೀರ, ಅಲ್ಲಿ ಹೋಗಿ ಬಂಡವಾಳ ಬೇಕಲ್ಲ, ಅಲ್ಲಿ ಹೋಗಿ ಬಂಡವಾಳ ರೂಮ್ ಹಾಕೊಂಡಿರ್ಬೇಕು, ಸ್ಟೇ ಮಾಡಬೇಕು, ಅವಾಗ ಬೇಕು. ಅವಾಗಿನ ಕಾಲದಲ್ಲಿ ನಮ್ಗೆ ಅವಕಾಶಗಳು ಸಿಕ್ಕಿತ್ತು, ಆ ಬೇಡ ಅಂದಿದ್ದಕ್ಕೆ ಇವತ್ತು ಈ ಮಟ್ಟಕ್ಕೆ ಇದ್ದೀವಿ ಅಷ್ಟೇ. ನಾನು ಯಾರನ್ನೂ ದೂರ್ತಿಲ್ಲ, ಕನ್ನಡದವರು ನಮ್ಮನ್ನು ಕೈ ಹಿಡೀರಿ ಅಷ್ಟೇ. ನನ್ನೇ ಅಲ್ಲ, ಬೇರೆ ಹಳೆ ಕಲಾವಿದ್ರನ್ನ ಕೈ ಹಿಡಿದು ಅವ್ರ ಕೆಲಸಗಳು ಕೊಡಿ. ಅವ್ರ ಶಾಡೋ ಇತ್ತು ಅಂದರೆ ನಿಮ್ಮ ಪಿಕ್ಚರ್ ಸಕ್ಸಸ್ಫುಲ್ ಆಗುತ್ತೆ.
ಜೀವನ ಹೆಂಗ್ ನಡೆಸ್ತಾ ಇದ್ದೀರಿ?
ಜೀವನ ಏನೋ ಪಕ್ಕ ರಿಯಲ್ ಎಸ್ಟೇಟ್ ಅದು ಮಾಡ್ಕೊಂಡಿದ್ದೀವಿ ಸರ್, ಏನೋ ಮಾಡ್ತಾಯಿದ್ವಿ. ಮಾಡಿ ಆ ಗರ್ಭ ಶ್ರೀಮಂತನೂ ಅಲ್ಲ ನಾನು, ಆ ಗರ್ಭ ಬಡವನೂ ಅಲ್ಲ, ಮಿಡ್ಲ್ ಕ್ಲಾಸ್ ಪೀಪಲ್ ಅಷ್ಟೇ. ದೊಡ್ಡ ಶ್ರೀಮಂತನೂ ಅಲ್ಲ, ಕಡು ಬಡವನೂ ಅಲ್ಲ, ಮಿಡ್ಲ್ ಕ್ಲಾಸ್ ಪೀಪಲ್. ಯಾರ ತಾನು ಹೋಗ್ಬಿಟ್ಟು ಹಿಂಗ ಹಿಂಗಾಯ್ತು ಕೊಡಪ್ಪ ಅಂತ ಕೇಳಲ್ಲ. ಏನೋ ತೀರಾ ಆತ್ಮೀಯರ್ತ ಕೇಳ್ತೀನಿ, ಅವು ಕೊಟ್ಟು ಇಸ್ಕೊಂತೀನಿ, ಮಾರನೇ ದಿವಸ ಅವ್ರಿಗೆ ರಿಟರ್ನ್ ಕೊಡ್ತೀನಿ. ಹಂಗಾರೆ ಕೆಲವು ಜನ ನಾವು ಕೇಳಿದ್ರೆ ಏನು ರೀ ಮೋಹನ್ ಈ ಥರ ಅಂತೇಳಿ ನಾನು ಕೇಳ್ತಿದ್ದೆ, ಹೆಚ್ಚಾಗಿ ದುಡ್ಡು ಕೊಟ್ಟು ಕೊಡೋಕೆ ಹೋದ ಬೇಡ ಅಂತೇಳಿದ್ದಾರೆ. ಇವತ್ತಿಗೂ ಇದ್ದಾರೆ. ಬಟ್ ನಿಮ್ಮಂಥವ್ರು ನಿಮ್ಮಂಥವ್ರು ಇದ್ದಾರೆ ಸರ್, ನಾವು ಹೇಳೋದಲ್ಲ.
ಬಟ್ ಭಗವಂತ ಅವರು ಒಳ್ಳೇದು ಮಾಡಲಿ. ಬಟ್ ನಾವು ಏನಪ್ಪ ಮಾಡಿದ್ದು ಅಂದರೆ ಕೊನೆಗೆ ಒಂದು ಮಾತು ಹೇಳ್ತೀನಿ, ಯಾವುದಾರ ಬೇರೆ ಭಾಷೆಗೆ ಅವಕಾಶಗಳು ಬಂದಾಗ ಇಮ್ಮಿಡಿಯೇಟಾಗಿ ಹೊರ್ಟೋಗಿ, ಇಲ್ಲ ಅನ್ಬೇಡಿ. ಇಲ್ಲ ಅಂದರೆ ಬಟ್ ನಿಮ್ಗೆ ಇಲ್ಲಿ ಇಲ್ದಂಗೆ ಆಗ್ಬಿಡ್ತದೆ. ನನಗೆಲ್ಲ ಬೇರೆಯವ್ರಿಗೆ ಹೇಳ್ತಾ ಇದ್ದೀವಿ ವಿಷಯನ, ಬೇರೆ ಕಲಾವಿದರಿಗೆ ಹೇಳ್ತೀನಿ, ಬೇರೆ ಲ್ಯಾಂಗ್ವೇಜಲ್ಲಿ ಯಾವುದೋ ನಿಮ್ಗೆ ಅವಕಾಶ ಬಂತು ಅಂದರೆ ದಯವಿಟ್ಟು ಹೊರ್ಟೋಗಿ. ಭಗವಂತ ಒಂದು ರೂಟ್ ತೋರಿಸ್ತಾನೆ, ಬಾರೋ ಅಲ್ಲಿ ಅಂತ. ನೀನು ಹೋಗಲ್ಲ ಅಂತ ಇಲ್ಲೇ ನಿಂತ್ಕೊಂಡು ಇಲ್ಲೇ ಇರೋದು. ಇವತ್ತಿಗೆ ಪರಿಸ್ಥಿತಿ ಹಿಂಗಾಗಿದೆ. ಬಟ್ ಅವಕಾಶ ಬಂದಾಗ ಹೋಗಲಿಲ್ಲ, ಅದು ತಿರುಗಿ ಯಾವಾಗ ಅವಕಾಶ ಬರುತ್ತೆ ಏನೋ ಗೊತ್ತಿಲ್ಲ, ಕಾಯ್ತಾ ಇದ್ದೀನಿ. ನೀವು ಕನ್ನಡದಲ್ಲಿ ಯಾರೇ ಡೈರೆಕ್ಟ್ರು ಹೊಸಬರು ಇರ್ಬೋದು, ಹಳಬ್ರು ಇರ್ಬೋದು, ಪ್ರೊಡ್ಯೂಸರ್ ಯಾರೇ ಇರ್ಬೋದು, ಹೊಸಬರು ಇರ್ಬೋದು, ಹಳಬ್ರು ಇರ್ಬೋದು, ಹಳಬರಿಗೆ ಕರೆದು ಕೆಲಸ ಕೊಡಿ, ನನಗೂ ಕರೆದು ಕೆಲಸ ಕೊಡಿ ಸ್ವಾಮಿ. ನಮಸ್ಕಾರ ಸರ್. ಏನಿಲ್ಲ, ಆ ರೋಡಾಗ ಹೋಗ್ತಿದ್ದ ಜನ ಅಲ್ಲ ರೀ, ನೀವು ತೆಲುಗು ತಮಿಳಲ್ಲಿ ಮಾಡೋದಲ್ವಾ, ಎಂತೆಂಥರ ಮಾಡ್ತಾರೆ, ತೆಲುಗು ತಮಿಳಲ್ಲಿ ಮಾಡೋದು ನಿಮಗೆ ಹೇಗೆ, ನಿಮ್ಗೆ ಲ್ಯಾಂಗ್ವೇಜ್ ಮಾಡೋಕ್ಕಾಗಲ್ವಾ ಅಂತಾರೆ. ಯಾವ ಪ್ರಾಬ್ಲಮ್ ಇಲ್ಲ ಸರ್, ಅವಕಾಶ ಸಿಕ್ಕಿತ್ತು, ನಾನೇ ಇತ್ತು ಹಿಂದೇಟ್ ಹಾಕ್ದೆ, ಈಗ ಅವಕಾಶ ಹುಡುಕ್ತಾ ಇದ್ದೀನಿ, ಸಿಕ್ತಿಲ್ಲ ಅಷ್ಟೇ. ಆ ರೋಡಾಗ ಹೋಗ್ತಿದ್ದ ಜನ ಹೆಂಗಸುಗಳು ಕೇಳ್ತಾರೆ, ಸರ್ ತೆಲುಗಲ್ಲಿ ಮಾಡ್ರಿ ತುಂಬ ಚೆನ್ನಾಗಿರ್ತೈತೆ ನೀವು, ತಮಿಳ್ನಾಡು ಮಾಡ್ರಿ ತುಂಬ ಚೆನ್ನಾಗಿರ್ತೈತೆ ನೀವು ಅಂತೇಳಿ. ಯಾಕೆ ನಿಮ್ಗೆ ಅವಕಾಶ ಸಿಕ್ಕಿಲ್ವ ಅಂತಾರೆ. ಅವಕಾಶ ಸಿಕ್ಕಿಲ್ಲಪ್ಪ, ಸಿಕ್ಕಿದ ಅವಕಾಶನ ಬೇಡ ಅಂದ್ಬಿಟ್ಟೆ, ಅದೇ ನಾನು ಮಾಡಿದ ತಪ್ಪು ಅಂತ ಹೇಳ್ತೀನಿ. ರೋಡಾಗಿ ಇವತ್ತಿಗೂ ನಂಗೆ ಅಭಿಮಾನಿಗಳಿದ್ದಾರೆ ಸರ್. ರೋಡಾಗ ಹೋಗ್ತಿದ್ರೆ ಕಾಲೇಜ್ ಹುಡುಗಿದಿರೇ ಇರ್ಬೋದು, ಹುಡುಗರೇ ಇರ್ಬೋದು, ಸೆಲ್ಫಿ ಅಂತಾರೆ, ಬಂದು ತಕ್ಕಂತಾರೆ. ಅವರೇ ಕೇಳೋದಷ್ಟೇ, ಯಾಕೆ ಸರ್ ತುಮಕೂರು ಯಾವ್ದು ಶೂಟಿಂಗ್ ಇಲ್ವ ಸರ್, ಇಲ್ಲೇ ಇದ್ದೀರಾ ಅಂತ ಕೇಳ್ತಾರೆ. ಹಾಂ, ಯಾವುದು ಇಲ್ಲಪ್ಪ, ನಾನು ಸುಮ್ಮನೆ ಜಂಬ ಕೊಚ್ಕೊಂಡು, ಏ ಇಲ್ಲ ಐತೆ, ನಾನು ಇವಾಗ ಸಾಯಂಕಾಲ ಹೋಗ್ಬೇಕು ಶೂಟಿಂಗು, ನೈಟ್ ಎಫೆಕ್ಟ್ ಇದೆ ಅಂತ ಸುಮ್ಮನೆ ಹೇಳ್ತೀನಿ. ಯಾಕೆಂದರೆ ಇಲ್ಲ ಅಂತ ಹೇಳೋಕೆ ಹೋಗ್ಬಾರ್ದು, ನಮ್ಮ ಬೆಲೆ ನಾವೇ ಕಳ್ಕೊಬಾರ್ದು ಅಲ್ವಾ. ನೋಡೋಣ, ಒಳ್ಳೆ ಅವಕಾಶ ಸಿಕ್ಕಲಿ, ನಿಮ್ಮ ಬಂದು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಬಂದು ನಾನು ಪಾತ್ರಗಳು ಮಾಡ್ತೀನಿ, ಅವಕಾಶಗಳು ಕೊಡಿ, ಒಂದೊಳ್ಳೆ ಖತರ್ನಾಕ್ ಕ್ಯಾರೆಕ್ಟರ್ಗಳು ಮಾಡ್ತೀನಿ. ತೆಲುಗು ತಮಿಳ್ ಟೈಪ್ ಮಾಡ್ತಾರಲ್ಲ ಕ್ಯಾ ವಿಲನ್ ಎಂಟ್ರಿ, ಆ ಟೈಪ್ ಮಾಡಿ ಸರ್. ನಾನೆಲ್ಲ ಬೇರೆಯವ್ರ ಕೈಲೇ ಮಾಡ್ತೀನಿ, ತುಮಕೂರು ಮೋಹನ್ ಕೈಯಲ್ಲೇ ಮಾಡಿಸ್ಬೇಡಿ, ಬೇರೆಯವ್ರ ಕೈಯಲ್ಲೇ ಮಾಡ್ತೀವಿ. ಕನ್ನಡದಲ್ಲಿ ಒಂದು ಮಾಸು ಕ್ರಿಯೇಟ್ ಮಾಡಿ, ತೆಲುಗು ಮಾಡ್ತಾರೆ, ತಮಿಳಲ್ಲಿ ಮಾಡ್ತಾರೆ, ಆ ಥರ ಮಾಸ್ ಕ್ರಿಯೇಟ್ ಮಾಡಿ ರಿಚಾಗಿ ಪಿಕ್ಚರ್ ತೆಗೀರಿ ಸರ್. ಪಿಕ್ಚರ್ ಯಾಕೆ ಹೋಗಲ್ಲ? ಈ ಪಿಕ್ಚರ್ ಚೆನ್ನಾಗಿ ತೆಗೆದ್ರೆ ತಾನೇ ಪಿಕ್ಚರ್ ಚೆನ್ನಾಗಿ ಹೋಗೋದು. ಹಳೆ ಕಲಾವಿದರನ್ನ ಬಳಸ್ಕೊಳ್ಳಿ, ಹಳೆ ಕಲಾವಿದ ಪಿಕ್ಚರ್ ಸಕ್ಸಸ್ಫುಲ್ ಆಗುತ್ತೆ, ಅವ್ರ ಶ್ಯಾಡೋ ತುಂಬ ನಿಮಗೆ ಬೆನಿಫಿಟ್ ಸಿಗುತ್ತೆ, ಸೂಪರ್ ಡೂಪರ್ ಆಗುತ್ತೆ. ನನ್ನ ಕರಿಬೇಡಿ, ಬೇರೆ ಹಳ ಹಳೆ ಕಲಾವಿದನ ಕರೀರಿ, ಅವ್ರ ಕೈಯಲ್ಲಿ ಕೆಲ್ಸ್ಕೊಂಡು ಮಾಡ್ತೀವಿ, ಅವ್ರ ಕೈ ತುಂಬ ಸಂಭಾವನೆ ಕೊಡಿ. ನಿಮ್ಮ ಪಿಕ್ಚರ್ ಸಕ್ಸಸ್ಫುಲ್ ಆಗಿಲ್ಲ ಅಂದ್ರೆ ಅವಾಗ ಕೇಳಿ ನನಗೆ ಹೇಳ್ತೀನಿ.
ಅಲ್ಲ, ಈಗ ಕೆಲಸ ಇಲ್ಲದೆ ಸುಳ್ಳು ಹೇಳ್ತೀರಲ್ಲ, ಏನ್ ಅನ್ಸುತ್ತೆ?
ನಮ್ಮ ನಾವೇ ನಾವು ನಮ್ಮ ಹೊಟ್ಟೆ ನಾವೇ ಚಾಕು ಹಾಕೊಂಡಂಗಾಗುತ್ತೆ.
ಯಾವ್ದನ್ನ ಬೇಜಾರಾಗಿದೆಯಾ?
ಬೇಜಾರಾಗಿ ಯಾರು ಸಹ ಹೇಳ್ಕೊಳ ಸರ್?
ಹ್ಮ್.
ಬೇಜಾರಾಗಿದೆ, ಯಾರ ತಾವ ಹೇಳ್ಕೊಳೋದು? ಅಮ್ಮನ ತಾಯಿಗೆ ಅಮ್ಮ ಇಲ್ಲ, ಅಪ್ಪನ ತಾವ ಹೇಳ್ಕೊಳಕ್ಕೆ ಅಪ್ಪ ಇಲ್ಲ, ದೇವ್ರ ತಾವ ಹೇಳ್ಕೊಬೇಕಷ್ಟೇ. ದೇವ್ರು ಇವತ್ತೆಲ್ಲ ನಾಳೆ ಕೊಡಪ್ಪ ಅಂತೇಳಿ ಕೊಡ್ತಾನೆ. ಭಗವಂತನ ಮೇಲೆ ನಂಬಿಕೆ ಇದೆ. ನಮ್ಮಪ್ಪ ತಿರುಪತಿ ತಿಮ್ಮಪ್ಪನ ಮೇಲೆ ಅವನ ಆಶೀರ್ವಾದ ಇದೆ, ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ. ಮೋಸ ಅನ್ಯಾಯ ಬೇಡ ಸರ್. ನಮ್ಮ ತಾವು ಇಲ್ವಾ ಕೇಳ್ತೀನಿ ಬೇಡಲ್ಲ. ಒಬ್ಬರನ್ನ ಬೈಯೋದಾಯಿತು, ಒಬ್ಬರನ್ನ ಟೀಕೆ ಮಾಡೋದು ಬೇಡ. ನಮಗೆ ಯಾರೋ ಮೋಸ ಮಾಡ್ತಾರಾ, ನಮ್ಗೆ ಯಾರು ಅನ್ಯಾಯ ಮಾಡ್ತಾರಾ, ಮಾಡ್ಕೊಂಡು ಹೋಗಿ. ನಾನು ಇವತ್ತಿಗೂ ಯಾರಿಗೂ ಟೀಕೆ ಮಾಡೋಕ್ಕೋಲ್ಲ, ಇದು ಮಾಡೋಕ್ಕೋಲ್ಲ. ಕರೆದು ಕೆಲಸ ಕೊಟ್ಟರು ನಮ್ಮ ಡೈರೆಕ್ಟ್ರೆ, ಕರೆದು ಕೆಲಸ ಕೊಡಿದ್ರೆ ನಮ್ಮ ಡೈರೆಕ್ಟ್ರೆ. ಕನ್ನಡ ಪಿಕ್ಚರ್ ಇಂಡಸ್ಟ್ರಿಯಲ್ಲಿ ಹೋಗಬೇಕು, ಕನ್ನಡ ಪಿಕ್ಚರ್ ಬದುಕಬೇಕಷ್ಟೇ. ಎಲ್ಲರಿಗೂ ಕೆಲಸ ಸಿಗಬೇಕು. ಕಾಸ್ಟ್ಯೂಮ್ ಇರ್ಬೋದು, ಪ್ರೊಡಕ್ಷನ್ ಇರ್ಬೋದು, ಆರ್ಟಿಸ್ಟ್ಗಳು ಇರ್ಬೋದು, ಜೂನಿಯರ್ ಆರ್ಟಿಸ್ಟ್ ಇರ್ಬೋದು, ಎಲ್ಲರಿಗೂ ಕೆಲಸ ಸಿಗಬೇಕು, ಎಲ್ಲರೂ ಚೆನ್ನಾಗಿರಬೇಕು. ನಾನು ಒಬ್ಬನೇ ಚೆನ್ನಾಗಿರೋದಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು. ಕನ್ನಡ ಇಂಡಸ್ಟ್ರಿ ಇಂಡಸ್ಟ್ರಿ ಬದುಕಬೇಕು. ಒಂದು ಕಾಲದಲ್ಲಿ ಗಾಂಧಿನಗರ ಕಾಲ ಜಾಗ ಇರ್ತಿರ್ಲಿಲ್ಲ ರೀ, ಕ್ಯಾಮ್ರಾಗಳು ಸಿಗ್ತಿರ್ಲಿಲ್ಲ, ಮೇಕಪ್ ಮ್ಯಾನ್ಗಳು ಸಿಗ್ತಿರ್ಲಿಲ್ಲ, ಪ್ರೊಡಕ್ಷನ್ ಬಾಯ್ಗಳು ಸಿಗ್ತಿರ್ಲಿಲ್ಲ. ಆ ಥರ ಇಂಡಸ್ಟ್ರಿಯಲ್ಲಿ ತಿರುಗಿ ಉದ್ಭವ ಆಗಬೇಕು, ಆ ಥರ ಬರಬೇಕು ನಮ್ಮ ಕನ್ನಡ ಇಂಡಸ್ಟ್ರಿ. ಅದು ನೋಡಿ ನಾವು ಸಂತೋಷ ಪಡ್ಬೇಕಷ್ಟೇ, ನನ್ನ ಆಸೆ ಇರೋದು.
ಜನ ಆರ್ಟಿಸ್ಟು ಇಂಡಸ್ಟ್ರಿಯವ್ರು ಹೇಳೋದೇನು, ಕರೋನಾಯಿಂದ ನಮ್ಗೆ ಎಫೆಕ್ಟ್ ಆಯಿತು ಅಂತಾರೆ.
ಕರೋನಾದಲ್ಲಿ ಇಂಡಸ್ಟ್ರಿ ಬಿಜಿ ಇತ್ತು ಸರ್. ಕರೋನಾ ಮೇಲೆ ಇಂಡಸ್ಟ್ರಿ ಬಿಜಿ ಇತ್ತು, ನಾವು ಬಿಜಿ ಇದ್ದೋ, ಸುಮಾರು ಪಿಕ್ಚರ್ ಮಾಡಿದ್ದೀವಿ.
ಹೆಂಗೆ
ನಾನು ಕೆ ಜಿ ಎಫ್ ಅಲ್ಲಿ ಇದ್ದೆ ಕೊರೋನಾ ಟೈಮಲ್ಲಿ. ಕೆ ಜಿ ಎಫ್ ಅಲ್ಲಿ ಯಾವುದೋ ಒಂದು ಕನ್ನಡ ಪಿಕ್ಚರ್ ಮಾಡ್ತಿದ್ದೆ. ಆಮೇಲೆ ತಿರುಗಿ ಮೈಸೂರಾಗ ಒಂದು ಕನ್ನಡ ಪಿಕ್ಚರ್ ಮಾಡ್ತಿದ್ದೆ. ಅವಾಗ ಕೊರೋನಾ ಕೊರೋನಾ ಬಂದಾಗ ಮಾಸ್ಕ್ ಹಾಕೊಂಡು ಪೂರ್ತಿ ಆ ಲೊಕೇಶನ್ ಎಲ್ಲರೂ ಮಾಸ್ಕ್, ನಾನು ಮಾಸ್ಕ್ ಹಾಕೊಂಡಿವೆ, ಶಾರ್ಟಲ್ಲಿ ಮಾಸ್ಕ್ ತೆಗೆದ್ಬಿಟ್ಟು ಡೈಲಾಗ್ ಮಾತಾಡಿವು. ಅವಾಗ ಬಿಜಿ ಇದ್ದೋ ಕೊರೋನಾ ಟೈಮಲ್ಲಿ. ಅವಾಗೇನು ಅಷ್ಟೊಂದು ಲಾಸ್ ಇರಲಿಲ್ಲ. ಈಗಲೇ
ಈಗೇನಾಗಿದೆ?
ಈಗ ಇಂಡಸ್ಟ್ರಿಯಲ್ಲಿ ಶೂಟಿಂಗ್ ಎಲ್ಲ ಇರ್ತಾರೆ ಸರ್, ಎಲ್ಲ ಹೊಸಬ್ರು ತೆಗಿತಾರೆ, ಮೂರು ದಿನ ನಾಲ್ಕು ದಿನ ತೆಗಿತಾರೆ, ಪ್ಯಾಕಪ್ ಅಂತಾರೆ. ಅಂತ ಮಾಸ್ ಎಲ್ಲಿ ಬರ್ತಾ ಇದೆ ಸರ್? ಮಾಸ್ ಪಿಕ್ಚರ್ಗಳು ಎಲ್ಲಿ ಬರ್ತಾ ಇದೆ? ಅಂತ ಮಾಸ್ ಪಿಕ್ಚರ್ಗಳು ಎಲ್ಲಿ ತೆಗಿತಾರೆ, ಎಲ್ಲಿ ಬರ್ತಾ ಇದೆ ಸರ್ ಈಗ?
ಅವಕಾಶ ಸಿಕ್ಕಿದಾಗ ಬೇರೆ ಭಾಷೆಗೆ ಹೋಗ್ಬಿಡಿ ಅಂತ ಅಂದ್ಬಿಟ್ಟು ಒಂದು ಕಿವಿ ಮಾತು ಹೇಳಿದ್ರಿ, ಅದು ಕಿವಿ ಮಾತಾ ಇಲ್ಲ ವ್ಯಂಗ್ಯನ?
ಇಲ್ಲ, ಕಿವಿ ಮಾತ್ರ ಅಲ್ಲ ಸರ್, ಬೇರೆ ಪಿಕ್ಚರ್ ಅವಕಾಶ, ಬೇರೆ ಸಂಭಾ ಬೇರೆ ಲ್ಯಾಂಗ್ವೇಜಲ್ಲಿ ಅವಕಾಶ ಇದ್ದಾಗ ದಯವಿಟ್ಟು ಕೈ ಮುಗಿತೀನಿ ಹೊರಟೋಗಿ. ಯಾಕೆಂದರೆ ಅವಕಾಶ ಎಲ್ಲರಿಗೂ ಸಿಗಲ್ಲ. ಅದು ನಮ್ಮ ಭಾರತ ದೇಶದಾಗಿರೋದು ಒಂದು ರಾಜ್ಯ, ಅದು ನಾವು India ದಲ್ಲೇ ಇರ್ತೀವಿ, ಅದು ಅವ್ರೇನು ಬೇ ಹೊರರಾಷ್ಟ್ರದವರಲ್ಲ. ಅವಕಾಶ ಯಾವ ಲ್ಯಾಂಗ್ವೇಜ್ ಸಿಕ್ಕರು ಹೋಗಿ ಮಾಡಿ, ತುಂಬ ಸಂತೋಷ. ಕಲಾವಿದರಿಗೆ ಭಾಷೆ ಇಲ್ಲ, ಎಲ್ಲ ಭಾಷೆನೂ ಒಂದೇ ಕಲಾವಿದರಿಗೆ. ಕಲಾವಿದ್ರು ಸಾವು ಇಲ್ಲ. ಅವಕಾಶ ಆ ಪಿಕ್ಚರು ಈ ಲ್ಯಾಂಗ್ವೇಜ್ ನಾವು ಹೋಗಬೇಡಿ. ನಮಗೆ ಸಿಕ್ಕಿದ್ನ ನಾವು ಹಾಳು ಮಾಡ್ಕೊಂಡು. ನಮ್ಮ ತೆಲುಗು ಪಿಕ್ಚರ್ ಕರೆದ್ರು ಅವಾಗ ಇದೇ ಪುರಿ ಜಗನ್ನಾಥ್ ಅವರು ಒಂದು ಪಿಕ್ಚರ್ ರಿಲೀಸ್ ಆದಾಗ ನಾವು ಇನ್ಲೇಟ್ ಆಗ್ದು, ಕನ್ನಡದಾಗ ಇರೋಣ, ಇಲ್ಲೇ ಇರೋಣ, ಇಲ್ಲೇ ಇದ್ದಾಗಣ ಅಂತ ಏನಿಲ್ಲ.
ಕನ್ನಡದವರು ಬೇರೆ ಭಾಷೆಗೆ ಹೋದಾಗ ಮತ್ತೆ ಕನ್ನಡಕ್ಕೆ ವಾಪಸ್ ಬಂದಿಲ್ಲ ಎಷ್ಟೋ ಜನ.
ಹಾಂ, ಸೆಟ್ಲ್ ಆಗಿದ್ದಾರೆ, ಅಲ್ಲೇ ಸೆಟ್ಲ್ ಆಗಿದ್ದಾರೆ. ಬಟ್ ಅಲ್ಲ ಹಂಗೆ ನೋಡ್ಕೊಂತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಇವಾಗ ನೀವು ಯಾವ ಬೇರೆ ಭಾಷೆ ಬಂದಾಗ ದಯವಿಟ್ಟು ಬೇಡ ಅಂತ ಹೇಳೋಕೆ ಹೋಗಬೇಡಿ. ನಾವು ಕಿವಿ ಮಾತು ಹೇಳ್ತಾ ಇದ್ದೀವಿ, ಹೋಗಿ ಪಾತ್ರಗಳು ಮಾಡಿ. ಭಗವಂತ ಅನ್ನ ಎಲ್ಲಿ ಕೊಟ್ಟವನು ಹೋಗಿ ತಿನ್ನಿ. ನಾವು ನೋಡಿ ಒಂದು ಕಾಲದಾಗ ಬಂದಿತ್ತು ನಮಗೆ ಬೇಡ ಅಂದು, ತಿರುಗಿ ಈಗ ಹುಡುಕ್ತಿದ್ದು ಸಿಗ್ತಿಲ್ಲ. ಸಿಕ್ಕಿದ ಅವಕಾಶ ನಾವು ಯಾವತ್ತೂ ಬೇಡ ಅನ್ಬಾರ್ದು.
ಎಲ್ಲ ಲ್ಯಾಂಗ್ವೇಜ್, ಎಲ್ಲ ಭಾಷೆನೂ ಬೇಕು. ಅದು ನಮ್ಮ ಭಾರತ ದೇಶದಾಗಿರೋದೆ. ತಮಿಳ್ನಾಡೇ ಆಯಿತು, ಆಂಧ್ರನೇ ಆಯಿತು, ಮಹಾರಾಷ್ಟ್ರನೇ ಆಯಿತು, ಎಲ್ಲ ನಮ್ಮ ಕರ್ನಾ ನಮ್ಮ ಭಾರತ ದೇಶದಾಗಿರೋ ಎಲ್ಲ ಒಂದು ಅಂಗ. ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ.